ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಅಪ್ಪಪ್ಪ, ಎಡೆ ಎಡೆಗೆ ಒಂದು 5-10 ನಿಮಿಷ ಮಾತಾಡಕ್ಕೆ ನಾವು ಮಾತಾಡಿದರೆ ಆರೋಗ್ಯ ಬಪ್ಪದು. ಹೇಳಿದರೆ ಈಗ ನಾವು ಹೊಸ ಯುಗದಲ್ಲಿ ಎಂತ ಇದು ಹೇಳಿದರೆ, ಒಂದು ಮನೆಯಲ್ಲಿ ನಾಲ್ಕೈದು ಜನ, 10 ಜನ ಇದ್ದರೆ, ಒಬ್ಬೊಬ್ಬಂಗೂ ಕೈಲಿ ಒಂದು ಹಿಂಗೆ ಇದ್ದರೆ ಹಾಗೆ ಉಜ್ಜೊಂಡೇ ಇಪ್ಪದು. ಅತ್ತೆ ಇತ್ತೆ ಮೋರೆ ಮೋರೆ ನೋಡಿ ಮಾತಾಡಲ ಇದ್ದಾಳಿ. ಈ ಹೊತ್ತೋಪಣ ಹೊತ್ತಿಂಗ ಅಥವಾ ಮಧ್ಯಾಹ್ನ ಊಟ ಆದ ಕೂಡಲೇ ಒಂದು 10 ನಿಮಿಷ ಮನೆಯೆಲ್ಲ ಕೂತು ನಿಂಗಿದ ಬೊಡ್ಡಗೆ ಪಟ್ಟಾಂಗ ಹೊಡೆದರೆ ಇಲ್ಲಿಯೋ ಎಂತ ಒಂದು ಆರೋಗ್ಯ, ಮನಸ್ಸಿಗೆ ಒಳ್ಳೆ ನೆಮ್ಮದಿ ಇರ್ತು. ಅಲ್ಲ, ನಿಂಗ ಮಾತಾಡ್ತಿ, ಎನ್ನತ್ತರೆ ನಿಂಗ ಮಾತಾಡಿದ್ರೆ ಸಮಯ ಎಷ್ಟಾಯ್ತು? ನಾವೊಂದು 10 ನಿಮಿಷ ಮಾತಾಡುವ ಹೇಳಿ. ಮಾತಾಡಿದಲ್ಲಿ ದೊಡ್ಡ ನಷ್ಟ ಅಪ್ಪಲೆ ಅಂತಿಲ್ಲ, ಮೂರೊತ್ತ ಹೆಂಗ್ ಉಣ್ತಿಲ್ಲಿಯೋ. ವಿಷಯ ಅಂತಿದ್ದ ಈ ಶಂಭಟ್ಟಜ್ಜ, ಶಂಭಟ್ಟಜ್ಜ ಭಾರಿ ಬೇಜಾರ್ಲಿ ತಿದ್ದವನು. ಎಂತ ಹೇಳಿದ್ರೆ ಶಂಭಟ್ಟಜ್ಜ ಯಾವಾಗಲೂ ಈ ಒಂದು ಚಪ್ಪೆ ಮೋರೆ ಮಾಡಿದ್ದ ನಾನು ಇಷ್ಟರವರೆಗೆ ನೋಡಿದ್ದಿಲ್ಲ. ಯಾವಾಗಲೂ ಕೊಶಿ ಕೊಶಿ ಲವಲವಿಕೆ ನಿಂಗೆ ಹಾರಿಕೊಂಡೇ ಇಪ್ಪದು. ಶಂಭಟ್ಟಜ್ಜ ಮೋರೆ ನೋಡಿಪ್ಪ, ಎಂತ ಶಂಭಟ್ಟಜ್ಜ ಅಂತ ಬೇಡಪ್ಪ, ನನ್ನ ಹೆಂಡತಿ ಹೀಗೆ ಹೇಳಿದ್ದು ಆಗುತ್ತಿಲ್ಲ ನನಗೆ. ಎಂತ ಹೇಳಿದ್ದಪ್ಪ? ಬುಡಂದ ಕತೆ ಶುರು ಮಾಡಿದೆವು. ಹೇಳಿದರೆ, ಮದುವೆ ಆದ ಸಮಯದಲ್ಲಿ ಗಂಡ ಹೆಂಡತಿ ಎಲ್ಲ ಹೆಂಗಿರ್ತಾವ ಹೇಳಿದ್ರೆ, ಎಂತ ಯಾಕರು ಇದ ಕಾಪಿ ಕುಡಿಯ ಬನ್ನಿ ಹೇಳಿ, ಇದ ಉಂಬ ಬನ್ನಿ ಹೇಳಿ, ನಿಂಗ ಉಣ್ಣದ ಉಣ್ತಿಲ್ಲೆ, ಹೀಗೆಲ್ಲ ಹೇಳಿಕೊಂಡಿತ್ತಿದ್ದು. ಎರಡು ಮಕ್ಕ ಆದ ಕೂಡಲೇ, ಏಯ್ ಕಾಪಿ ಬನ್ನಿ, ಇದ ಎಲ್ಲಿದ್ದಿ, ಹೀಗೆ ಚೂರು ಸ್ವರ ಬದಲಿಸಿದ್ದಾಳ. ಮತ್ತೆ ಶಂಭಟ್ಟಜ್ಜಂಗೆ ನಾಲ್ಕೈದು ಮಕ್ಕ ಇದ್ದವು. ಇದ್ದವಳು ಹೇಳಿದರೆ ಶಂಭಟ್ಟಜ್ಜನ ಹೆಂಡತಿಯು ಶಂಭಟ್ಟಜ್ಜನ ದೂರತಷ್ಟು ಇದಲ್ಲ, ಭಾರಿ ಹುಷಾರಿದ್ದು. ಮನೆ ಕೆಲಸ, ಮಕ್ಕಳ ಕೆಲಸ, ತೋಟದ ಕೆಲಸವುದೇ, ಹಟ್ಟಿ ಕೆಲಸವುದೇ, ದೇವರ ಪೂಜೆ ಸಾಹಿತ್ಯದ ಎಲ್ಲದರಲ್ಲಿ ಒಳ್ಳೆ ಚುರುಕು, ಚಾಲಾಕಿನ ಹೆಮ್ಮಕ್ಕ ಶಂಭಟ್ಟಜ್ಜಿ. ಹೇಳಿದ್ರೆ ಎಲ್ಲಾ ಕೆಲಸದಲ್ಲಿ ಗೊತ್ತಿಲ್ಲದ ಕೆಲಸ ಇಲ್ಲ. ತಿಂಡಿ ಮಾಡಗಳು ತಿಂಡಿ ಮಾಡುದು, ನೆಂಟರು ಬಂದರೆ ಒಳ್ಳೆ ಸ್ವಾಗತ ಮಾಡಿ ಅವಕ್ಕೆ ಉಪಚಾರ ಮಾಡುದು, ಮನೆಯ ಅಚ್ಚುಕಟ್ಟಾಗಿ ಮಾಡುದು. ಕೃಷಿ ಕೆಲಸದಲ್ಲಿ ಮುಂದೆ ಶಂಭಟ್ಟಜ್ಜಂದಲೂ ಒಂದು ಮೆಟ್ಟು ಮುಂದೆ ಬೇಕಾರೆ. ಹಾಗೆ ಶಂಭಟ್ಟಜ್ಜನ ಕೃಷಿ ಭೂಮಿ ಎಂತ ಆಯ್ತು ಹೇಳಿದರೆ ನೀರಿಂಗೆ ಒತ್ತಾಯ. ಬೇಸಗೆ ಬಂತೋ ನೀರೇ ಇಲ್ಲ. ಅದರದ್ದೊಂದು ದೊಡ್ಡ ತಲೆಬಿಸಿ ಬಿಟ್ಟರೆ ಅವಕ್ಕೆ ಬೇರೆ ಎಂತ ತಲೆಬಿಸಿ ಇಲ್ಲ. ಹಂಗೆ ಶಂಭಟ್ಟಜ್ಜ ಎಂತ ಮಾಡಿದರೆ ಒಂದು ಸಣ್ಣ ಬಾವಿ ಹಂಗಿಪ್ಪರ ತೋಡಿದೆವು ನೀರಿಂಗೆ ಬೇಕಾಗಿ. ನೀರು ರಜೆ ಸಿಕ್ಕಿತ್ತು ಅದರಲ್ಲಿ ಶಂಭಟ್ಟಜ್ಜಂಗೆ. ಹಾಗೆ ಬಾವಿ ನೀರೆರ್ಕಲೆ ಜಾಗ ಸಣ್ಣ ಬಾವಿಯ ಮಾತ್ರ ರಜಾ ದೊಡ್ಡ ಮಾಡಿದೆವು. ಬಾವಿ ಎಲ್ಲ ಕೆರೆ ಎಲ್ಲ ಅಲ್ಲಿ ಆತು. ಅಷ್ಟಪ್ಪ ಎಂತ ಆಯ್ತು, ಹೊಡೆಯಲ್ಲೆಲ್ಲ ರಜಾ ಸೇಡಿ ಮಣ್ಣು ಸಿಕ್ಕಿ ವರ್ಷದಿಂದ ವರ್ಷಕ್ಕೆ ರಜ ರಜಾ ಜರಿದು ಜರಿದು ದೊಡ್ಡ ಕೆರೆ, ಪಳ್ಳ ಕೆರೆ ಹೆಂಗಾಗ್ತದೆ. ಅದು ನೀರಿತ್ತಿದ್ದು. ಆದರೆ ನೀರು 1 ಮೀಟರ್ ಎರ್ಕೋದು ಊಜಿ ಹೋಪದು, ನೀರೇ ಇರ್ಕುತ್ತಿಲ್ಲ. ಹಾಗೆ ಶಂಭಟ್ಟಜ್ಜನಲ್ಲಿ ಈಗ ನೆಂಟರುಗೆಲ್ಲ ಬಂದರೆ ಕೂತು ಮಾತಾಡಿಕ್ಕೆಲ್ಲ ಶಂಭಟ್ಟಜ್ಜಿ ಕೇಳುದು, ಹೇಗೂ ನೀರಿಂಗೆ ಒತ್ತಾಯ, ವೈಶಾಖಲ್ಲಿ ನೀರೇ ಇರ್ತಿಲ್ಲ, ನೀರು ಕೆರೆಯಲ್ಲಿ ತೆಗೆದು ನೀರು ಸಿಕ್ಕಿದ್ದು, ಆದರೆ ಅದು ನಿಲ್ಲುತ್ತಿಲ್ಲ. ಒಂದು 2 ಫೀಟು ಎತ್ತಿಯಪ್ಪಾಗ ಅದು ಅತ್ಲಾಗೆ ಹೋತು, ಎಲ್ಲಿಗೆ ಹೋತೋಳಿ ಗೊಂತಿಲ್ಲ. ಆಗ ಒಬ್ಬ ಬಂದು ಕೇಳಿದ, ಅದು ಅಡಿಲಿ ಒಳ್ಳೆ ಕೆಸರು ಮಾಡಿ, ಒಳ್ಳೆ ಕೆಸರು ಮಾಡಿದರೆ ನೀರೆಲ್ಲಿಗೆ ಹೋಗ ಲಾಯಕಕ್ಕೆ ನಿಲ್ಲುತ್ತು, ಈ ಸೈಡಿಂದ ಉಜಿಯೋತಕ್ಕೆ ಅಡಿಲಿ ಕೆಸರು ಮಾಡಿ ಅಂತ ಬಂದವ ಒಂದೊಂದು ಮದ್ದು ಹೇಳ್ತವು. ಈಗ ಸೀಕ್ ಹಿಡಿದರೆ ಅಂತಾರೆ ಹೇಳಿದರೆ ಬಂದವ ಒಂದು ಮದ್ದು ಹೇಳು, ಕುಡಿಯದವು ಸೀಕ್ ಹಿಡಿದವಲ್ಲದ. ಹಾಗೆ ಈ ನೀರಿನ ವಿಷಯ ತೋಟವೇ ಇಲ್ಲ, ಕೆರೆಯೂ ಇಲ್ಲ, ಹಾಗೆ ಅಡಿಲಿ ಕೆಸರು ಮಾಡಿಕೋಳಿ ಅಂತ ಈ ಹಳ್ಳಿ ಮನೇಲಿ ಹೆಂಗೆ ಹೇಳಿದ್ರೆ ಮನೆಯ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಆಗ ಬಂದವು ಹೇಳಿದ್ರೆ ವಿಶ್ವಾಸ. ಮನೇಲಿ ಎಷ್ಟು ಗೊಂತಿದ್ದವ ಅತ್ತಿದ್ದರು ಅವಕ್ಕೆ ಧೈರ್ಯ ಸಮಾಧಾನ ಬಪ್ಪಲ್ಲಿ ಹೇಳಿ. ಆಗ ಅವರು ಬಂದವು ಹೇಳಿದ ಕೂಡಲೇ ಅಡಿಲಿ ಕೆಸರು ಮಾಡಿಕು ಅಂತ ವೈಶಾಖಲ್ಲಿ ಶಂಭಟ್ಟಜ್ಜಿಯ ಒತ್ತಾಯಕ್ಕೆ ಒಂದು ನಾಲ್ಕು ನಾಲ್ಕು ಹೆಡಗೆ ಮಣ್ಣು ಹಾಕಿ ಅಲ್ಲಿ ಬಾಚ ಬಾಚ ಮಾಡಿ ಕೆಸರು ಮಾಡಿ ಆತು. ಕೆಸರು ಮಾಡಿತ್ತು. ರಜಾ ಸಮಯ ನೀರು ದೊಡ್ಡಕ್ಕೆ ಇರ್ಕಿದ್ದಿಲ್ಲ. ಮಳೆಗಾಲ ಶುರುವಾತು. ಮಳೆಗಾಲ ಬಂದಪ್ಪ ಕೆರೆ ಫುಲ್ಲು ನೀರಾತು. ನೋಡ ಎಂತ ಬಪ್ಪ ವರ್ಷ ವೈಶಾಖಲ್ಲಿ ಗೊಂತಕೋಳಿ ಆಲೋಚನೆ ಮಾಡಿ ಹಿಡಿತಿದ್ದೆವು. ಈ ವರ್ಷ ಕೆರೆಯಲ್ಲಿ ನೀರು ತುಂಬ ವೈಶಾಖಲ್ಲಿ ನೀರು ಆರ್ತ ಸಮಯಕ್ಕೆ ಅಪ್ಪಗಳೇ ಮಳೆ ಬಂದಿದ. ಮಳೆ ಬಂದು ಎಲ್ಲ ಕೆಲಸವೂ ಬಾಕಿ. ಶಂಭಟ್ಟಜ್ಜನ ತೋಟದ ಕೆಲಸ ಅರ್ಧಕ್ಕರ್ಧ ಬಾಕಿ. ಹೇಳಿದ್ರೆ ಕಡೆಯಂಗ ಮಾಡ್ತಾ ಅಡಕೆ ಕೊಯ್ಲು ಬಾಕಿ, ಕಡೆಯಂಗ ಕೊಯ್ತ ತೆಂಗಿನಕಾಯಿ ಕೊಯ್ಲು ಬಾಕಿ, ಇನ್ನು ಏನನ್ನು ಸೌದಿ ಬಾಕಿ, ಸೌದಿ ಮಾಡಿ ಆಯ್ದಿಲ್ಲ. ಮಳೆಗಾಲ ಬೇರೆ ಶುರುವಾಗಿ ಅಂತ ಮಳೆಗಾಲದಲ್ಲಿ ಇನ್ನು ಮಳೆ ಶುರುವಾದಂತೆ ತೆಂಗಿನಕಾಯಿ ಕೊಯ್ಲು ಇಡ್ತಾವ. ಹಾಗೆ ತೆಂಗಿನಕಾಯಿ ತಟಪಟನೆ ಬೀಳೋದು. ಯಾವಾಗಲೂ ಶಂಭಟ್ಟಜ್ಜನು ಶಂಭಟ್ಟಜ್ಜಿ ತೋಟನ ಹೆರ್ಕೋದು. ಕೆಲಸದವು ಜೋರು ಮಳೆ ಇದ್ದರೆ ತೋಟಕ್ಕೆ ಕೆಲಸಕ್ಕೆ ಬರ್ತಾವ, ಅಥವಾ ಬತ್ತರು ಬರಿಸಿಲ್ಲರೆ ಅಡಕೆ ಮರ ಮತ್ತು ಅವರ ತಲೆಗೆ ಹರಿದು ಬಿದ್ದರೆ ಸತ್ತರೆ ಆತು, ನಮ್ಮ ಆಸ್ತಿ ಮಾರಿದರೆ ಸಾಕಾಗು. ಹಂಗ ಮುಂಜಾಗ್ರತೆಯಾಗಿ ಮಳೆಗಾಲದಲ್ಲಿ ಕೆಲಸದವು ಬಪ್ಪದ ಬೇಡಲಿ ಶಂಭಟ್ಟಜ್ಜ ಹೇಳಿದ್ದವು. ಅಪ್ಪ ತೆಂಗಿನಕಾಯಿ ಬಿದ್ದಾರೆ ತೋಟಲ್ಲೇ ಬಿಟ್ಟ ತೊಳೆಯರೆ ಹಂದಿ ಗಿಂದಿ ತಿಂದು ನಷ್ಟ ಆಯ್ತು. ಹಂಗೆ ಶಂಭಟ್ಟಜ್ಜನೇ ಯಾವಾಗಲೂ ಹೆರ್ಕೋದು ತೆಂಗಿನಕಾಯಿ. ಹಾಗೆ ತೆಂಗಿನಕಾಯಿ ಒಂದು ಹತ್ತತ್ತು ಸಿಕ್ಕಿದ್ದರೆ ಒಂದು ಗೋಣಿ ತುಂಬಿಕೊಂಡು ಬಪ್ಪದು, ಇಲ್ಲದ್ರೆ ಬಚ್ಚುತ್ತಾರೆ ಒಂದು ನಾಲ್ಕು ನಾಲ್ಕು ತಪ್ಪದು, ಈ ಹೊಡೆಗೆ ಹೋಗಿ ಒಂದು ನಾಲ್ಕು ತಪ್ಪದು, ಆ ಹೊಡೆಗೆ ಹೋಗಿ ನಾಲ್ಕು ತಪ್ಪದು. ಹಿಂಗೆ ದಿನ ಕಳ್ಕೊಂಡು ಇಪ್ಪ ಎಂತ ತೋಡಿಯರೆ ಶಂಭಟ್ಟಜ್ಜಂಗೆ ತೆಂಗಿನಕಾಯಿ ಕೆಲವಾಡಿದ ಕೆಲಸ ಅರ್ಧಲ್ಲಿ ನಿಲ್ಲಿಸಲಾರ್ಡಿ. ಈ ದೊಡ್ಡ ಪಳ್ಳದಂಗಿದ್ದ ಕೆರೆಲಿ ಒಂದು ನಾಲ್ಕೈದು ತೆಂಗಿನ ಮರ ಐತಿ. ಅದರ ತೆಂಗಿನಕಾಯಿ ಕೆಲವು ಕೆರೆಗೆ ಬೀಳುವುದು, ಕೆಲವು ಕರೆಗೆ ಬೀಳುವುದು. ಅಂತೂ ಅದನ್ನೆಲ್ಲ ಕೊಕ್ಕೆಲಿ ಹೀಗೆ ತಟ್ಟಿ ತಟ್ಟಿ ಕರೆಗೆ ಮಾಡಿ ತೆಂಗಿನಕಾಯಿ ಎಲ್ಲ ಹೆಲಕಿ ಗೋಣಿಗೆ ತುಂಬಿಸಿದೆವು. ಗೋಣಿಗೆ ತುಂಬಿಸಿ ಅದರ ಹಿಂಗೆ ಎಳದ್ದು ಹೊತ್ತೊಂಬ ನಡೀತಾವ. ಅದರ ಹೀಗೆ ಜೊಟ್ಟಿನ ಬಾಯಿ ಹಿಂಗೆ ಸುರುಟಿ ಎಳದ್ದು ಹಿಂಗೆ ಬೀಸಿ ಬೆನ್ನಿಂಗೆ ಹಾಕಿದೆವು ಶಂಭಟ್ಟಜ್ಜ. ಶಂಭಟ್ಟಜ್ಜ ಬೀಸಿ ಕೆಂದಿಗೆ ಹಾಕಿ ಶಂಭಟ್ಟಜ್ಜನ ಬ್ಯಾಲೆನ್ಸ್ ತಪ್ಪಿತ್ತಚ್ಚೆ. ಶಂಭಟ್ಟಜ್ಜ ಬುಳುಂಕನೆ ಕೆರೆ ಒಳಗೆ ಬಿದ್ದಿಕ್ಕಿದ್ದದು ಒಳಿ. ಕೆರೆ ಒಳಗೆ ಬಿದ್ದದೆ. ಶಂಭಟ್ಟಜ್ಜಂಬಗ ಎಂತ ಬೆಳ್ಳಲ್ಲಿಯೂ ಮೀಸಲೆ ಗೊಂತಿದ್ದು, ಕೆರೆಲಿ ಬಿದ್ದರೆ ಹೊಪ್ಪಲೆ ಗೊಂತಿದ್ದು, ಸ್ವರ್ಗದ ಒಳಗೆ ಹೊಪ್ಪಲೆ ಗೊಂತಿದ್ದು, ಮರಂದ ಮರಕ್ಕೆ ಪಗರ್ಲೆ ಗೊಂತಿದ್ದು. ಹಳ್ಳಿಲಿದ್ದವು ಬಾರಿ ಕಿತಾಪತಿಗ, ಎಲ್ಲ ವಿದ್ಯೆವುದೇ ಗೊಂತಿದ್ದಿ ಶಂಭಟ್ಟಜ್ಜಂಗೆ. ಆಯತಪ್ಪಿ ಬಿದ್ದಪ್ಪಗ ಬಾಕಿದ್ದವರೇ ನೆಲೆ ಸಿಕ್ಕ ಅಡಿಲಿ ಕೆಸರುದೆ, ಕಾಲ್ಗುತ್ತಿ ಸಾಯಿಗು. ಶಂಭಟ್ಟಜ್ಜನ ಬುಳುಕು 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 ಈಜಂಡು ಒಂದು ಮೂರು ರೌಂಡುದೆ ಬಂದ ಅದಕ್ಕೆ. ಬಿದ್ದದೆ ಸಾಲ, ಹೇಂಗು ಚೆಂಡಿ ಆತನ್ನೆ. ಇನ್ನು ಮೂರು ರೌಂಡು ಸಪ್ಪಣೆ ಮೂರು ರೌಂಡು ಮೀಸಿಕ್ಕಿ ಆಚೊಡೆಲೆಗೆ ಎದ್ದವು. ಎದ್ದಿಕ್ಕಿ ಹಿಂಗಪ್ಪ ಎರಡು ಬಾರಿ ಬೇಜಾರಲ್ಲಿ ಮನೆಗೆ ಬಂದವು. ಈ ಕೆರೆಗೆ ಬೀಳುವಾಗ ಬುಳುಂಕಳಿ ಶಬ್ದ ಕೇಳಿದ್ದಲ್ಲಿ ಶಂಭಟ್ಟಜ್ಜಿಗೆ ಗೊಂತಾತು. ಓಡಿಕೊಂಡು ಬಂದು ಶಂಭಟ್ಟಜ್ಜ ಸೇಂಕು ಬಿಟ್ಟೊಂಡು ಮೇಗ ಹತ್ತಿಯಪ್ಪಗ, ಎಂತಾತು, ಎಂತಾತು? ತೆಂಗಿನಕಾಯಿ ಹೊತ್ತನ್ನು ಬಿದ್ದದತ್ತೆ, ಅಡಿಲಿ ಕೆಸರಿದ್ದ? ಅಜ್ಜಿ ಕೇಳಿದ್ದದು. ಶಂಭಟ್ಟಜ್ಜಂಗೆ ಬೇಜಾರು ಇಷ್ಟೇ, ಬಿದ್ದಿಕ್ಕೆ ಎದ್ದು ಬಂದಿರಂದೇಳಿ ಕೇಳಿದ್ದಿಲ್ಲ, ಅಡಿಲಿ ಕೆಸರಿದ್ದ? ಬಾವಿಯೊಳಗೆ ಬಿದ್ದದ ಶಂಭಟ್ಟಜ್ಜ ಬದುಕಿದೆಯ ಬಡ ಜೀವಾಳಿ, ಇವ ಎದ್ದು ಬಂದ. ಅಜ್ಜಿ ಕೂಡಲೇ ಎದ್ದು ಬಂದಿಗೆ ಚೆಂಡಿ ಮೇಲೆ ಕೇಳಿತ್ತು, ಅಡಿಲಿ ಕೆಸರಿದ್ದವಳು. ಶಂಭಟ್ಟಜ್ಜ ಅಲ್ಲಿಂದ ಹೀಗೆ ಒಂದರಿ ವಸ್ತ್ರ ಎಲ್ಲ ಬಿಡಿಸಿ ಹಿಂಡಿಕ್ಕಿ ಮನೇಲಿ ಬಂದು ಕೂದ್ದದು. ಹಿಂಗೆ ಅದೇ ಹೊತ್ತಿಂಗೆ ಇದು ಆನು ಹೋದ್ದದು. ಶಂಭಟ್ಟಜ್ಜಂಗೆ ಬೇಜಾರಾಗಿ ಹೋದ್ದದು ಹೇಳಿ, ನಿಂಗೆ ಎದ್ದು ಬಂದಿರೋ, ಎಂತ ಆಯ್ದಿಲ್ಲ ಅಂತೇಳಿ ಹೆಂಡತಿ ಕೇಳಕ್ಕಾತಾಳೆ. ಹಾಗೆ ಶಂಭಟ್ಟಜ್ಜಂಗೆ ಭಾರಿ ದುಃಖ. ಮತ್ತೆ ಆನು ವಿಚಾರಿಸಿ ಎಂತಾಳಿ, ಎಂತಕ್ಕ ನಿಂಗೆ ಹಾಗೆ ಕೇಳಕ್ಕ ಆಗಲ್ಲ. ಅಲ್ಲಾಳಿ, ಇವು ಕೈಕಾಲು ಗಟ್ಟಿ ಹಾಕಿದ್ರು ಕೆರಳಿ ಮೀಸಂಡು ಬಕ್ಕು, ಹೊಳೆಗೆ ಬಿಟ್ರು ಈಚೊಡೆಗೆ ಬಕ್ಕು. ಹೇಳಿದ್ರೆ ಆನು ಇವನೊಟ್ಟಿಗೆ ಜೀವನ ಮಾಡೋದು 45 ವರ್ಷ ಆತು. ಹಾಗೆಂತೆಲ್ಲೆ, ಎನ್ನ ಗಂಡ ಎಲ್ಲಿ ಹೋದರೆ ಮೀಸಲು ಬಕ್ಕು. ಹಾ, ಹೇಳಿದರೆ ಶಂಭಟ್ಟಜ್ಜ ಅರ್ಥ ಮಾಡಿ ಒಂದೊಂದೊಂದು, ಹೆಂಡತಿ ಅರ್ಥ ಮಾಡಿದ್ರು. ಒಳ್ಳೆ ಅನ್ಯೋನ್ಯಲ್ಲಿ ಒಟ್ಟಿಗೆ ಇದ್ದವು. ಶಂಭಟ್ಟಜ್ಜನ ಸಂಪೂರ್ಣ ಶಂಭಟ್ಟಜ್ಜಿ ತಿಳ್ಕೊಂಡಿದ್ದವು. ಶಂಭಟ್ಟಜ್ಜ ಹೇಗಿದ್ದ ಹುಷಾರಿನ ಬೋಳಿ. ಆದ್ರೆ ಬಿದ್ದ ಕೂಡಲೇ ಆನೆ ಎಂತ ಗ್ರಹಿಸಿದ್ದು, ಅಡಿಲಿ ಕೆಸರಿದ್ದಳು ವೈಶಾಖಲ್ಲಿ ನೀರಿಗೆ ಒತ್ತಾಯ ಆಗ. ಬೇರೆ ಜನ ಹೇಳಿದ್ದವು, ಅಡಿಲಿ ಕೆಸರು ಮಾಡಿದರೆ ವೈಶಾಖಲ್ಲಿ ನೀರು ಆರ್ತಿಲ್ಲ ಹೇಳಿ. ಬೈ, ಈ ವರ್ಷ ಅಸಲ ಹಾಕಿದ್ದಲ್ಲದು. ಅಡಿಲಿ ಕೆಸರಿದ್ದೊಳೆ ತೋಟಕ್ಕೆ ಧಾರಾಳ ನೀರು ಹಾಕಲ್ಲದು. ಹಾಗೆ ನಾನು ಕೇಳಿದ್ದದು ಹೊರತು ಇವಕ್ಕೆಂತರ ಆಗಲಿಲ್ಲ. ಅವು ತಪ್ಪು ಅರ್ಥ ಮಾಡಿಡುದು, ಎಂತ ಮಾಡಿ ಇಡೀಗು. ಹಾಗದ ಕತೆ. ಕಾಮ ಹರೇ ರಾಮ.